ನಮಸ್ಕಾರ ವೀಕ್ಷಕರೇ, ಇವತ್ತು ಒಂದು ವಿಶೇಷ ಸಂಚಿಕೆಗೆ ನಿಮ್ಮನ್ನು ಆಹ್ವಾನಿಸ್ತಾ ಇದ್ದೀನಿ. ಈ ಸಂಚಿಕೆಯ ಶೀರ್ಷಿಕೆ ಪರಿಚಯದ ಪರಿಚಯ. 1972ನೇ ಇಸ್ವಿ ಅಕ್ಟೋಬರ್ 20ನೇ ತಾರೀಕು ಭಾರತೀಯ ಬೆಳ್ಳಿತೆರೆಯಲ್ಲಿ ಹಿಂದಿ ಭಾಷೆಯಲ್ಲಿ ಒಂದು ಚಿತ್ರ ಬಿಡುಗಡೆ ಆಗುತ್ತೆ. ಅದರ ಹೆಸರು ಪರಿಚಯ್. ಆ ಚಿತ್ರದ ಪರಿಚಯವನ್ನು ನಾನೇನು ನಿಮಗೆ ಮಾಡಿಕೊಡಬೇಕಾಗಿಲ್ಲ, ಯಾಕೆಂದರೆ ಅದೊಂದು ಯಶಸ್ವಿ ಚಿತ್ರ, ತುಂಬ ಹೆಸರು ಮಾಡಿದಂಥ ಒಂದು ಚಿತ್ರ, ಇವತ್ತಿಗೂ ನೋಡಿದಾಗ ಮನಸ್ಸು ಮುದಗೊಳ್ಳುವಂಥ ಒಂದು ಚಿತ್ರ. ಆ ಚಿತ್ರಕ್ಕೆ 50 ವರ್ಷಗಳಾಗಿರುವ ಹಿನ್ನೆಲೆಯಲ್ಲಿ ಇವತ್ತು ಮತ್ತೊಮ್ಮೆ ಅದನ್ನು ನಿಮ್ಮ ಜೊತೆಯಲ್ಲಿ ಮೆಲುಕು ಹಾಕುವ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಯಾಕೆಂದರೆ ಇವತ್ತು ಪರಿಸ್ಥಿತಿಯನ್ನು ನೋಡಿದಾಗ ಖಂಡಿತವಾಗಿಯೂ ಆ ಚಿತ್ರ ಇವತ್ತಿಗೂ ಒಂದು ಪ್ರಸ್ತುತತೆಯನ್ನು ಪಡೆದಿದೆ. ನೋಡಿ, ಇತ್ತೀಚೆಗೆ ನಾವು ಪತ್ರಿಕೆಗಳಲ್ಲಿ, ವಾಹಿನಿಗಳಲ್ಲಿ ನೋಡಿದ್ದೀವಿ, ವಿದ್ಯಾರ್ಥಿಗಳು ಶಾಲೆಯಲ್ಲಿ ಪರೀಕ್ಷೆ ಒಂದು ಟೆಸ್ಟ್ ಮಾಡ್ತಾರಲ್ಲ, ಆ ಪರೀಕ್ಷೆಗಳಲ್ಲಿ ಕಾಪಿ ಹೊಡಿತಾರೆ. ಅದನ್ನು ಶಿಕ್ಷಕರು ಪತ್ತೆ ಮಾಡಿ ಅವರಿಗೆ ಒಂದಿಷ್ಟು ಗದರಿ ಸರಿಯಾದ ದಾರಿಯಲ್ಲಿ ಹೋಗಿ ಅಂತ ಹೇಳಿದ್ದಕ್ಕೆ ಒಬ್ಬ ಹುಡುಗ ಹೊರಗೆ ನಿಲ್ಲಿಸಿದ್ರು ಅನ್ನೋ ಒಂದು ಕಾರಣಕ್ಕೆ ಸೀದಾ ಹೋಗಿ ಯಾವುದೋ ಒಂದು ಅಪಾರ್ಟ್ಮೆಂಟನ್ನು ಹತ್ತಿ ಆ ಬಹುಮಹಡಿ ಕಟ್ಟಡದಿಂದ ಜಿಗಿದು ತನ್ನ ಪ್ರಾಣವನ್ನು ತ್ಯಾಗ ಮಾಡ್ತಾನೆ. ಆ ಸುದ್ದಿ ಇನ್ನೂ ಹಸಿರಾಗಿರುವಾಗಲೇ ಮತ್ತೊಬ್ಬ ಹೆಣ್ಣು ಮಗಳು ಪರೀಕ್ಷೆಯಲ್ಲಿ ಇದೇ ರೀತಿ ಕಾಪಿ ಹೊಡಿತಾಳೆ, ಶಿಕ್ಷಕಿ ಬೈತಾರೆ. ಹಾಗೆ ಬೈದಿದ್ದಕ್ಕೆ ಮನೆಗೆ ಬಂದು ನೇಣು ಹಾಕ್ಕೊಂಡು ಪ್ರಾಣತ್ಯಾಗ ಮಾಡ್ತಾಳೆ. ಮಕ್ಕಳನ್ನು ಶಾಲೆಗೆ ಕಳಿಸೋದು ವಿದ್ಯೆ ಕಲಿಯೋದಕ್ಕೆ ಮಾತ್ರ ಅಲ್ಲ. ಶಿಕ್ಷಣ ಅಂದರೆ ಏನು? ಎಲ್ಲ ರೀತಿಯಲ್ಲೂ ಅವರ ನಡವಳಿಕೆ ಚೆನ್ನಾಗಿರಬೇಕು, ದೊಡ್ಡವರಿಗೆ ಗೌರವವನ್ನು ಕೊಡಬೇಕು, ಒಳ್ಳೆಯ ಸ್ವಭಾವವನ್ನು ಕಲಿಬೇಕು. ಈ ಎಲ್ಲ ಉದ್ದೇಶದಿಂದ ಶಾಲೆಗೆ ಮಕ್ಕಳನ್ನು ಕಳಿಸ್ತೀವಿ. ಆದರೆ ಇವತ್ತೇನಾಗಿದೆ ಅಂದರೆ, ಮಕ್ಕಳು ಶಾಲೆಯಲ್ಲಿ ಏನು ಕಲಿತು ಬರ್ತಾರೆ ಅನ್ನೋದು ಅವರ ತಂದೆ ತಾಯಿಗಳಿಗೆ ಬೇಕಾಗಿಲ್ಲ, ಅವರು ಎಷ್ಟು ಮಾರ್ಕ್ಸ್ ತರ್ತಾರೆ ಅನ್ನೋದು ಮಾತ್ರ ಮುಖ್ಯವಾಗಿದೆ. ಹಾಗಾಗಿ ಶಾಲೆಯಲ್ಲಿ ಶಿಕ್ಷಕರು ಕೂಡ ಇವತ್ತು ನಮ್ಮ ಕಾಲದ ಹಾಗೆ ಬೆತ್ತ ಇಟ್ಕೊಂಡು ಯಾರೂ ಪಾಠವನ್ನು ಹೇಳಿಕೊಡುವಂಥ ಒಂದು ಪರಿಸ್ಥಿತಿ ಇಲ್ಲ. ಅಂದರೆ ಕೈ ಮಾಡಿ ಶಿಕ್ಷೆ ಕೊಟ್ಟು ಕಲಿಸುವಂಥ ಪರಿಪಾಠ ಇವತ್ತು ಇಲ್ಲವೇ ಇಲ್ಲ. ಆದರೆ ಒಂದೆರಡು ಮಾತು ಬೈದರೂ ಕೂಡ ಅದನ್ನು ಮಕ್ಕಳ ಮನಸ್ಸು ತಡಿತಾ ಇಲ್ಲ. ಅಂದರೆ ನಮ್ಮ ಕಾಲ ಎಷ್ಟು ಸೂಕ್ಷ್ಮವಾಗಿದೆ, ಇಲ್ಲಿ ನಾವು ಏನೆಲ್ಲ ಅರ್ಥ ಮಾಡಿಕೊಳ್ಬೇಕಾಗಿದೆ ಅಂತ ಯೋಚನೆ ಮಾಡಬೇಕಾಗಿದೆ. ಈ ಸಂದರ್ಭದಲ್ಲಿ ಪರಿಚಯ ಚಿತ್ರ ಖಂಡಿತವಾಗಿಯೂ ಒಂದಿಷ್ಟು ಉತ್ತರಗಳನ್ನು ನಮಗೆ ಕೊಡುತ್ತೆ. ಯಾಕೆಂದರೆ ಆ ಚಿತ್ರದ ಕಥೆಯೇ ಆ ರೀತಿ ಇದೆ. ಮೂಲತಃ ಇದು 1965ರಲ್ಲಿ ತೆರೆಗೆ ಬಂದ ಸೌಂಡ್ ಆಫ್ ಮ್ಯೂಸಿಕ್ ಎನ್ನುವ ಒಂದು ಜಾಗತಿಕ ವಿಶೇಷ ಚಿತ್ರದ ಭಾರತೀಯ ಅವತರಣಿಕೆ. 7 ವರ್ಷಗಳ ನಂತರ ನಿರ್ದೇಶಕ ಗುಲ್ಜಾರ್ ಅವರು ಇದನ್ನು ಹಿಂದಿ ಭಾಷೆಯಲ್ಲಿ ತೆರೆಗೆ ತರ್ತಾರೆ. ಅದನ್ನು ಎಷ್ಟು ಚೆನ್ನಾಗಿ ಭಾರತೀಕರಣಗೊಳಿಸಿ ಅವರು ತೆರೆಗೆ ತಂದಿದ್ದಾರೆ ಅಂತ ಆ ಚಿತ್ರವನ್ನು ನೋಡಿದರೆ ನಿಮಗೆ ಗೊತ್ತಾಗುತ್ತೆ. ಆದರೆ ಇಲ್ಲಿ ಈ ಕಥೆಯ ಒಂದು ಕ್ರೆಡಿಟನ್ನು ಬಂಗಾಳಿ ಲೇಖಕರಾದಂಥ ರಾಜ್ಕುಮಾರ್ ಮೈತ್ರಾ ಅವರಿಗೆ ಕೊಡಲಾಗಿದೆ. ಅವರ ರಂಗೀನ್ ಉತ್ತರೆ ಎನ್ನುವ ಒಂದು ಕಾದಂಬರಿಯನ್ನು ಆಧರಿಸಿ ಈ ಚಿತ್ರವನ್ನು ತೆರೆಗೆ ತರಲಾಗಿದೆ. ನೋಡಿ, ಸೌಂಡ್ ಆಫ್ ಮ್ಯೂಸಿಕ್ ಚಿತ್ರ $8 ಮಿಲಿಯನ್ ವೆಚ್ಚದಲ್ಲಿ ತಯಾರಾಗುತ್ತೆ. ಅದು ಗಳಿಸಿದ ಮೊತ್ತ ಎಷ್ಟು ಗೊತ್ತಾ? ಆ ಚಿತ್ರಕ್ಕೆ ವೆಚ್ಚವಾದ ಮೊತ್ತಕ್ಕಿಂತ 35 ಪಟ್ಟು ಹೆಚ್ಚು, ಅಂದರೆ $286 ಮಿಲಿಯನ್ ಅದು ಗಳಿಸುತ್ತೆ. ಸೌಂಡ್ ಆಫ್ ಮ್ಯೂಸಿಕ್ ಹೆಸರೇ ಹೇಳುವ ಹಾಗೆ ಸಂಗೀತದ ಶಬ್ದ. ಹಾಗಾಗಿ ಅಲ್ಲಿ ಅದೊಂದು ಸಂಗೀತಮಯವಾದ ಚಿತ್ರ. ಅಲ್ಲಿ ಒಬ್ಬ ಶ್ರೀಮಂತ, ಆತನಿಗೆ ಪತ್ನಿ ತೀರಿ ಹೋಗಿದ್ದಾಳೆ. ಮಕ್ಕಳನ್ನು ಬೆಳೆಸುವ ನಿಟ್ಟಿನಲ್ಲಿ ಆತ ಒಬ್ಬ ಶಿಕ್ಷಕಿಯನ್ನು ಕರೆಸ್ಕೋತಾನೆ. ಆ ಶಿಕ್ಷಕಿ ಮಕ್ಕಳಿಗೆ ಉತ್ತಮವಾದ ವಿದ್ಯಾಭ್ಯಾಸವನ್ನು ಕೊಡ್ತಾಳೆ, ಒಳ್ಳೆಯ ನಡತೆಯನ್ನು ಹೇಳ್ಕೊಡ್ತಾಳೆ. ಜೊತೆಯಲ್ಲಿ ಆ ಪತ್ನಿ ಇಲ್ಲದ ಮಕ್ಕಳ ತಂದೆಯನ್ನು ಕೂಡ ಪ್ರೀತಿಸ್ತಾಳೆ. ಕೊನೆಯಲ್ಲಿ ಅವರಿಬ್ಬರೂ ಒಂದಾಗ್ತಾರೆ. ಒಂದು ಹ್ಯಾಪಿ ಎಂಡಿಂಗ್ ಸಿನಿಮಾ ಇದು. ಇದನ್ನು ಭಾರತೀಕರಣಗೊಳಿಸುವಾಗ ಗುಲ್ಜಾರ್ ಅವರು ಬೇರೆ ರೀತಿಯ ಒಂದು ತಂತ್ರವನ್ನೇ ಇಲ್ಲಿ ತರ್ತಾರೆ. ಇಲ್ಲಿ ಪ್ರಾಣ್ ಅವರು ಮುಖ್ಯ ಪಾತ್ರಧಾರಿ, ರಾಯ್ ಸಾಹೇಬ್ ಅಂತ. ಅವರೊಬ್ಬ ನಿವೃತ್ತ ಮಿಲಿಟರಿ ಕರ್ನಲ್. ಅವರಿಗೆ ಪತ್ನಿ ಇಲ್ಲ, ಒಬ್ಬ ಮಗ ಇದ್ದ, ಆದರೆ ಆತ ಈಗ ಇಲ್ಲ. ಆ ಪಾತ್ರವನ್ನು ನಿರ್ವಹಿಸಿರುವವರು ಸಂಜೀವ್ ಕುಮಾರ್ ಅವರು. ಸಂಜೀವ್ ಕುಮಾರ್ ಹಾಗೂ ಪ್ರಾಣ್ ಅವರ ನಡುವೆ ಒಂದು ತಿಕ್ಕಾಟ ಇರುತ್ತೆ. ಅದೇನಪ್ಪ ಅಂದರೆ, ತುಂಬ ಶಿಸ್ತಿನಿಂದ ಬೆಳೆದಂಥ ಪ್ರಾಣವರು ತಮ್ಮ ಉದ್ಯಮವನ್ನು ನೋಡಿಕೊಳ್ಳಿ ಮಗ ಎನ್ನುವ ಒಂದು ಉದ್ದೇಶವನ್ನು ಹೊಂದಿರ್ತಾರೆ. ತಮ್ಮ ಮನೆತನಕ್ಕೆ ಸರಿಯಾದಂಥ ಒಂದು ದೊಡ್ಡ ಮನೆತನದಿಂದ ಆತನಿಗೆ ಹೆಣ್ಣನ್ನು ತರಬೇಕು ಅಂತ ಇರ್ತಾರೆ. ಆದರೆ ನೀಲೇಶ್ ಪಾತ್ರಧಾರಿ ನಮ್ಮ ಸಂಜೀವ್ ಕುಮಾರ್ ಅವರಿಗೆ ಸಂಗೀತದ ಬಗ್ಗೆ ಒಲವು. ಆ ಸಂಗೀತದ ಒಲವನ್ನು ಅವರು ಬಿಡೋದಕ್ಕೆ ಸಾಧ್ಯವಾಗಲ್ಲ. ಪ್ರಾಣ್ ಅವರಿಗೆ ಅವರ ಈ ರೀತಿ ಇಷ್ಟವಾಗಲ್ಲ. ಜೊತೆಗೆ ಸಂಗೀತದ ಕಲಿಕೆಯ ಹೊತ್ತಿನಲ್ಲಿಯೇ ಸಂಜೀವ್ ಕುಮಾರ್ ಅವರು ಒಬ್ಬ ಸಂಗೀತ ಪ್ರೇಮಿಯಲ್ಲಿ ಪ್ರೇಮಾಂಕುರವಾಗಿ ಆಕೆಯನ್ನೇ ವಿವಾಹ ಕೂಡ ಆಗ್ತಾರೆ. ಆ ಹೊತ್ತಿಗೆ ಪ್ರಾಣ್ ಅವರು ಆತನನ್ನು ಮನೆ ಬಿಟ್ಟು ಕಳಿಸ್ಬಿಡ್ತಾರೆ. ತಂದೆಯ ಆಸ್ತಿಯಲ್ಲಿ ಒಂದೇ ಒಂದು ರೂಪಾಯಿ ಕೂಡ ನನಗೆ ಬೇಡ ಅಂತ ಹೇಳಿ ತಮ್ಮ ಸಂಗೀತಾಭ್ಯಾಸವನ್ನು ಮುಂದುವರಿಸಿ ಸಂಜೀವ್ ಕುಮಾರ್ ಅವರು ಮನೆಯಿಂದ ಹೊರಗೆ ಹೋಗ್ತಾರೆ. ಪತ್ನಿಯ ಜೊತೆಯಲ್ಲಿ ಸಂಸಾರವನ್ನು ಹೂಡ್ತಾರೆ. ಅವರಿಗೆ 5 ಜನ ಮಕ್ಕಳು ಜನಿಸ್ತಾರೆ. ಆದರೆ ಅಷ್ಟು ಹೊತ್ತಿಗೆ ಅವರ ಅನಾರೋಗ್ಯದಿಂದಾಗಿ ಗಂಡ ಹೆಂಡತಿ ಇಬ್ಬರೂ ಮರಣವನ್ನು ಅಪ್ತಾರೆ. ಆ ಹೊತ್ತಿನಲ್ಲಿ ರಾಯ್ ಸಾಹೇಬರು ಹಳೆಯದನ್ನೆಲ್ಲ ಮರೆತು ಆ ಮೊಮ್ಮಕ್ಕಳನ್ನು ಕರ್ಕೊಂಬಂದು ತಮ್ಮ ಬಂಗಲೆಯಲ್ಲಿ ಇಟ್ಕೊಂಡು ಅವರಿಗೆ ವಿದ್ಯಾಭ್ಯಾಸವನ್ನು ಕೊಡಿಸುವ ಪ್ರಯತ್ನವನ್ನು ಮಾಡ್ತಾರೆ. ಶಾಲೆಗೆ ಯಾಕೆ ಸೇರಿಸಲ್ಲ ಅಂತ ನೀವು ಕೇಳಬಹುದು. ಆ ಮಕ್ಕಳು ಎಷ್ಟು ತುಂಟರಾಗಿರ್ತಾರೆ ಅಂದರೆ, ಶಾಲೆಗೆ ಸೇರಿಸಿದ್ರೆ ಅವರು ಎಲ್ಲಿಯಾದರೂ ತಪ್ಪಿಸ್ಕೊಂಡು ಹೋಗ್ಬೋದು ಅನ್ನುವ ಭಯ. ಅದಕ್ಕಾಗಿ ಶ್ರೀಮಂತರಾಗಿದ್ದ ರಾಯ್ ಸಾಹೇಬ್ ಅವರು ಆ ಮಕ್ಕಳಿಗೆಲ್ಲ ಬಂಗಲೆಯಲ್ಲಿಯೇ ವಿದ್ಯಾಭ್ಯಾಸವನ್ನು ಕಲಿಸುವ ಪ್ರಯತ್ನವನ್ನು ಮಾಡ್ತಾರೆ. ಅಲ್ಲಿ 5 ಜನ ಮಕ್ಕಳಿರ್ತಾರೆ. ಅದರಲ್ಲಿ 4 ಜನ ಚಿಕ್ಕ ಚಿಕ್ಕ ಮಕ್ಕಳು. ಒಬ್ಬ ಅಕ್ಕ ಅಂದರೆ ದೊಡ್ಡಾಕೆ, ಆಕೆ ಪಾತ್ರವನ್ನು ನಿರ್ವಹಿಸಿರುವವರು ನಮ್ಮ ಜಯಾ ಬಾಧುರಿಯವರು. ಜಯಾ ಬಾಧುರಿಯವರಿಗೆ ಕೂಡ ತಮ್ಮ ತಾತನ ಜೊತೆಯಲ್ಲಿ ಒಂದು ಸಂಘರ್ಷ ಇದೆ. ತಮ್ಮ ತಂದೆ ಕಷ್ಟಕಾಲದಲ್ಲಿದ್ದಾಗ ತಾತ ಬಂದು ಸಹಾಯ ಮಾಡಲಿಲ್ಲ ಅಂತ. ಆದರೆ ವಾಸ್ತವವಾಗಿ ಪ್ರಾಣವರು ಮಗನಿಗೆ ಸಹಾಯ ಮಾಡಬೇಕು ಅನ್ನುವ ಕಾಲಕ್ಕೆ ಮಗ ದೂರವಾಗಿ ಹೋಗಿರ್ತಾನೆ. ಮಗ ತನ್ನ ಕಷ್ಟವನ್ನೆಲ್ಲ ತೋಡ್ಕೊಂಡು ಒಂದು ಪತ್ರವನ್ನು ಬರೆದಿರ್ತಾನೆ. ಆದರೆ ಆ ಪತ್ರ ಬಂದಾಗ ರಾಯ್ ಸಾಹೇಬರು ವಿದೇಶ ಪ್ರವಾಸದಲ್ಲಿ ಇದ್ದಿದ್ದರಿಂದಾಗಿ ಅವರು ಪತ್ರವನ್ನು ನೋಡೋದು ತಡವಾಗತ್ತೆ. ನೋಡಿದಾಗ ಅವರಿಗೆ ಗೊತ್ತಾಗುತ್ತೆ ತಮ್ಮ ಮಗ ಕಷ್ಟದಲ್ಲಿದ್ದಾನೆ ಅಂತ. ಹಾಗೆ ಹೋದಾಗ ಆತ ಮರಣವನ್ನು ಅಪ್ಪಿರ್ತಾನೆ. ಆದರೂ ಅವರಿಗೆ ಪಶ್ಚಾತ್ತಾಪವಾಗಿ ಆ ಮಕ್ಕಳನ್ನೆಲ್ಲ ಕರ್ಕೊಂಬಂದು ಇಟ್ಕೋತಾರೆ. ಆದರೆ ಜಯಾಬಾಧುರಿಗೆ ತಾತನ ಬಗ್ಗೆ ಒಂದು ಅಸಮಾಧಾನ ಇದ್ದೇ ಇರುತ್ತೆ. ಹುಡುಗರಿಗಂತೂ ತಮ್ಮ ತಾತ ಒಬ್ಬ ವಿಲನ್, ಯಾಕೆಂದರೆ ಆತ ಎಲ್ಲವನ್ನೂ ಶಿಸ್ತಿನಿಂದಲೇ ನೋಡ್ತಾ ಇರ್ತಾನೆ. ಅಲ್ಲಿಗೆ ಬರುವ ಯಾವುದೇ ಶಿಕ್ಷಕರನ್ನು ಈ ಹುಡುಗರೆಲ್ಲ ತಂತ್ರ ಮಾಡಿ ಓಡಿಸ್ತಾ ಇರ್ತಾರೆ. ಅಲ್ಲಿಗೆ ಕೊನೆಗೆ jitendra ಅವರು ಒಬ್ಬ ಉಪಾಧ್ಯಾಯರಾಗಿ ಅಲ್ಲಿಗೆ ಬರ್ತಾರೆ. ಅದು ಒಂದು ಸ್ಟಾಪ್ ಗ್ಯಾಪ್ ನೌಕರಿ, ಅವರಿಗೆ ಬೇರೆ ಯಾವುದೋ ಒಂದು ನೌಕರಿಗೆ ಅಪ್ಲೈ ಮಾಡಿರ್ತಾರೆ, ಮಧ್ಯದಲ್ಲಿ ಬಿಡುವಾಗಿದ್ದೀನಲ್ಲ ಅಂತ ಹೇಳಿ ಅಲ್ಲಿಗೆ ಬರ್ತಾರೆ. ಅವರನ್ನೂ ಕೂಡ ಓಡಿಸುವ ಪ್ರಯತ್ನವನ್ನು ಹುಡುಗರು ಮಾಡ್ತಾರೆ. ಆದರೆ ಅದೆಲ್ಲವನ್ನು ನಗನಗುತ್ತಾ ಸ್ವೀಕರಿಸಿ ರವಿ ಪಾತ್ರಧಾರಿ jitendra ಅವರು ಹೇಗೆ ಆ ಮಕ್ಕಳನ್ನು ವಿದ್ಯೆಗೆ ಪರಿಚಯಿಸ್ತಾರೆ, ತಮ್ಮ ಕುಟುಂಬಕ್ಕೆ ಪರಿಚಯಿಸ್ತಾರೆ, ತನ್ಮೂಲಕ ಪ್ರಾಣವರನ್ನು ತಮ್ಮ ಮೊಮ್ಮಕ್ಕಳಿಗೆ ಹೇಗೆ ಪರಿಚಯಿಸ್ತಾರೆ, ಇದರ ಜೊತೆಯಲ್ಲಿ ನಾಯಕಿಯೊಂದಿಗೆ ಪ್ರೇಮಾಂಕುರವಾಗಿ ತಾವೇ ಜೀವನಕ್ಕೆ ಹೇಗೆ ಪರಿಚಿತರಾಗ್ತಾರೆ, ಇದೆಲ್ಲವನ್ನು ತುಂಬ ಮಾರ್ಮಿಕವಾಗಿ ಗುಲ್ಜಾರ್ ಅವರು ಈ ಕಥೆಯಲ್ಲಿ ಹೇಳ್ಕೊಂಡು ಹೋಗಿದ್ದಾರೆ. ಮಿತ್ವಾ ಮಿತ್ವಾ ಬೋಲೆ ಮೀಟೆ ಬೇನ್, ಮಿತ್ವಾ ಮಿತ್ವಾ ಬೋಲೆ ಮೀಟೆ ಬೇನ್, ಸಾವರೇ ಕಜರಾರೆ ನೈನ್, ಸಾವರೇ ಕಜರಾರೆ ನೈನ್, ಮಿತ್ವಾ ಮಿತ್ವಾ ಬೋಲೆ ಮೀಟೆ ಬೇನ್. ಈ ಗೀತೆಯನ್ನು ಕೇಳಿದಾಗಲೇ ಗೊತ್ತಾಗುತ್ತೆ ಇದೊಂದು ಸಂಗೀತಮಯವಾದ ಚಿತ್ರ ಅಂತ. ನೋಡಿ, ಆರ್ ಡಿ ಬರ್ಮನ್ ಅವರು ತುಂಬ ಜನಪ್ರಿಯವಾದಂಥ ಸಂಗೀತಕ್ಕೆ ಹೆಸರುವಾಸಿಯಾಗಿದ್ದಾರೆ. ಆದರೆ ಅವರು ಶಾಸ್ತ್ರೀಯವಾಗಿ ಕೂಡ ಎಷ್ಟೊಂದು ಸಂಗೀತ ಜ್ಞಾನವನ್ನು ಹೊಂದಿದ್ರು ಅನ್ನೋದಕ್ಕೆ ಅವರ ಅನೇಕ ಚಿತ್ರಗಳು ಸಾಕ್ಷಿಯಾಗಿವೆ. ಅವುಗಳಲ್ಲಿ ಒಂದು ಈ ಪರಿಚಯ ಚಿತ್ರ. ಭಾರತೀಯ ಚಿತ್ರಗಳಲ್ಲಿ ನೀವು ಯಾವುದೇ ಭಾಷೆಯಲ್ಲಿ ನೋಡಿ, ಹಳೆಯ ಜಾನಪದ ಚಿತ್ರಗಳಿರಬಹುದು ಅಥವಾ ಆಧುನಿಕ ಚಿತ್ರಗಳೇ ಇರಬಹುದು, ನಾಯಕನ ಎಂಟ್ರಿಯನ್ನು ಒಂದು ಹಾಡಿನ ಮೂಲಕ ತೋರಿಸುವಂಥ ಒಂದು ಪರಿಪಾಠ ಅವತ್ತಿನಿಂದಲೂ ಇತ್ತು. ಜಾನಪದ ಚಿತ್ರಗಳಾದರೆ ಕುದುರೆಯ ಮೇಲೆ ನಾಯಕ ಬರ್ತಾನೆ. ಸಾಮಾಜಿಕ ಚಿತ್ರಗಳ ಯುಗ ಆರಂಭವಾದ ಮೇಲೆ ಬೈಕ್ನಲ್ಲೋ ಕಾರ್ನಲ್ಲೋ ಅಥವಾ ತೆರೆದ ಜೀಪ್ನಲ್ಲೋ ಪ್ರಕೃತಿಯನ್ನು ಹೊಗಳ್ತಾ ಬರೋದು ಅಥವಾ ತಾನು ಎಂಥ ವ್ಯಕ್ತಿತ್ವದವನು ಅಂತ ಹೇಳ್ತಾ ಇರೋದು, ಈ ಥರದ ಅರ್ಥಗಳಿರುವಂಥ ಹಾಡುಗಳನ್ನು ತೋರಿಸ್ತಾ ಇದ್ರು.
ಇಲ್ಲಿ ಗುಲ್ಜಾರ್ ಹಾಗೂ RD Burman ಅವರ ಜೋಡಿ ನಾಯಕನನ್ನು ಇಂಟ್ರೊಡ್ಯೂಸ್ ಮಾಡುವ ಒಂದು ಹಾಡಿದೆಯಲ್ಲ, ಅಲ್ಲಿ ಕೂಡ ಒಂದು ವೈಶಿಷ್ಟ್ಯವನ್ನು ತೋರಿಸ್ತಾರೆ. ಮುಸಾಫಿರ್ ಹೂ ಯಾರೋ ನ ಘರ್ ಹೇ ನಾ ಠಿಕಾನಾ, ಮುಜೆ ಚಲ್ತೆ ಜಾನಾ ಹೇ ಬಸ್ ಚಲ್ತೆ ಜಾನಾ. ಹಿಂದಿ ಚಿತ್ರರಂಗದ ಸುವರ್ಣ ಕಂಠ ಕಿಶೋರ್ ಕುಮಾರ್ ಅವರು ಹಾಡಿರುವ ಈ ಗೀತೆಯಲ್ಲಿ ನಾಯಕ jitendra ಅವರು ಒಂದು ಟಾಂಗಾದಲ್ಲಿ ಬರ್ತಾ ಇರ್ತಾರೆ. ಅಂದರೆ ಮುಸಾಫಿರ್ ಹೂ ಯಾರೋ, ನಾನೊಬ್ಬ ಯಾತ್ರಿ, ನನಗೆ ಯಾವುದೇ ಮನೆ ಮಠ ಇಲ್ಲ, ಸುಮ್ಮನೆ ಹೋಗ್ತಾ ಇರ್ತೀನಿ, ದಾರಿ ಎಲ್ಲಿ ತೋರುತ್ತೋ ಅಲ್ಲಿಗೆ ಹೋಗ್ತಾ ಇರ್ತೀನಿ ಅಂತ ಅವರ ಜೀವನದ ಪರಿಸ್ಥಿತಿಯನ್ನು ಕೂಡ ಆ ಹಾಡಿನಲ್ಲಿ ಹೇಳ್ಕೊಂಡು ಹೋಗ್ತಾರೆ. ಗುಲ್ಜಾರ್ ಅವರು jitendra ಅವರನ್ನು ಈ ಚಿತ್ರಕ್ಕಾಗಿ ಆಯ್ಕೆ ಮಾಡಿಕೊಂಡಾಗ ಅನೇಕರು ನಕ್ಕಿದ್ದುಂಟು. ಯಾಕೆಂದರೆ jitendra ಒಬ್ಬ ಆ್ಯಕ್ಷನ್ ಹೀರೋ. ಅವರ ಫರ್ಜ್ ಇರಬಹುದು ಅಥವಾ ಕಾರ್ವಾನ್ ಇರಬಹುದು, ಇಲ್ಲವೇ ಜಿಗ್ರಿ ದೋಸ್ತ್ ಇರಬಹುದು, ಈ ರೀತಿಯ ಎಲ್ಲ ಚಿತ್ರಗಳಲ್ಲೂ ಅವರೊಬ್ಬ ಸಮೂಹ ಮನರಂಜನೆಯ ನಾಯಕರಾಗಿ ಹೊರಹೊಮ್ಮಿದ್ದಂಥ ವ್ಯಕ್ತಿ. ಅಂಥವರನ್ನು ಇಂಥದ್ದೊಂದು ಗಂಭೀರ ಪಾತ್ರಕ್ಕೆ ಗುಲ್ಜಾರ್ ಅವರು ಆಯ್ಕೆ ಮಾಡ್ಕೊಂಡಿದ್ದಾರಲ್ಲ ಅಂತ. ಆದರೆ ಆ ಚಿತ್ರವನ್ನು ನೀವು ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ jitendra ಅವರ ಪ್ರತಿಭೆ ಎಂಥದ್ದು ಅಂತ, ಅದನ್ನು ಎಷ್ಟು ಸಮರ್ಥವಾಗಿ ಇಲ್ಲಿ ಬಳಸ್ಕೊಂಡಿದ್ದಾರೆ ಅಂತ. ಸಾಮಾನ್ಯವಾಗಿ ಹಿಂದಿ ಚಿತ್ರಗಳಲ್ಲಿ jitendra, Dharmendra ಈ ನಾಯಕರು ಯಾರಿಗೂ ಮೀಸೆ ಇರೋದಿಲ್ಲ. ಆದರೆ ಇಲ್ಲಿ jitendra ಅವರಿಗೆ ಮೀಸೆಯನ್ನು ಇಡಲಾಗಿದೆ. ನಿಧಾನವಾಗಿ ಮಕ್ಕಳ ಮನಸ್ಸನ್ನು ಗೆಲ್ಲುತ್ತಾ ಹೋಗುವಂಥ ರವಿ ಅಂದರೆ jitendra ಅವರು ಒಂದು ಕಡೆಯಲ್ಲಿ ಜಯಾಬಾಧುರಿ ಅವರ ಮನಸ್ಸನ್ನು ಗೆಲ್ತಾ ಹೋಗ್ತಾರೆ. ರಾಯ್ ಸಾಹೇಬರು ಕಾರ್ಯನಿಮಿತ್ತ ಹೊರ ಊರಿಗೆ ಹೋಗಿದ್ದಾಗ ಆ ಮಕ್ಕಳನ್ನೆಲ್ಲ ಹೊರಗೆ ಕರ್ಕೊಂಡು ಹೋಗಿ ಪ್ರಕೃತಿಯ ಪರಿಚಯವನ್ನು ಮಾಡಿಸ್ತಾರೆ, ಅವರ ಜೊತೆಯಲ್ಲಿ ಆಟ ಪಾಠಗಳನ್ನು ಆಡ್ತಾರೆ. ಅದರಿಂದಾಗಿ ಆ ಮಕ್ಕಳ ಮನಃ ಪರಿವರ್ತನೆ ಆಗುತ್ತೆ. ಮತ್ತೆ ರಾಯ್ ಸಾಹೇಬರು ಬಂದಾಗ ಆ ಮಕ್ಕಳ ನಡವಳಿಕೆಯಲ್ಲಿ ಎಷ್ಟು ಬದಲಾವಣೆ ಆಗಿರುತ್ತೆ ಅಂದರೆ ಅವರಿಗೆ ಒಂದು ಕಡೆಯಲ್ಲಿ ಆಶ್ಚರ್ಯ ಆಗುತ್ತೆ, ಇನ್ನೊಂದು ಕಡೆಯಲ್ಲಿ ಮನಸ್ಸು ತುಂಬಿ ಬರುತ್ತೆ. ರವಿಯ ಕೈ ಹಿಡ್ಕೊಂಡು ಹೇಳ್ತಾರೆ, ಎಷ್ಟು ಅದ್ಭುತವಾದ ಕೆಲಸವನ್ನು ಮಾಡಿದೀಯ ನೀನು, ನನಗೆ ನನ್ನ ಮೊಮ್ಮಕ್ಕಳನ್ನು ಮತ್ತೆ ಪರಿಚಯ ಮಾಡಿಸಿದೀಯ ಅಂತ. ಆದರೆ ಮುಂದೆ ಏನಾಗುತ್ತೆ ಅಂದರೆ ರವಿಗೆ ತಾನು ಮೊದಲೇ ಅಪ್ಲೈ ಮಾಡಿದ್ದಂಥ ಆ ಕೆಲಸ ಸಿಗುತ್ತೆ. ಆ ಕೆಲಸದ ನಿಮಿತ್ತ ಈ ಕೆಲಸವನ್ನು ಬಿಟ್ಟು ಹೋಗಬೇಕಾಗತ್ತೆ. ಹಾಗೆ ಹೋದಾಗ ಒಂದು ಕಡೆಯಲ್ಲಿ ಮಕ್ಕಳು, ಇನ್ನೊಂದು ಕಡೆಯಲ್ಲಿ ಜಯಾಬಾಧುರಿ, ಮತ್ತೊಂದು ಕಡೆಯಲ್ಲಿ ರಾಯ್ ಸಾಹೇಬ್, ಎಲ್ಲರೂ ಆತನಿಗಾಗಿ ಪರಿತಪಿಸ್ತಾರೆ. ಕೊನೆಗೆ ರವಿ ಆ ಕೆಲಸವನ್ನು ಬಿಟ್ಟು ಮತ್ತೊಮ್ಮೆ ಇವರ ಮನೆಗೆ ಬರುವುದರೊಂದಿಗೆ ಚಿತ್ರ ಮುಗಿಯುತ್ತೆ. ಅಲ್ಲಿ ಮಕ್ಕಳನ್ನು ಈ ಹೊರಾಂಗಣಕ್ಕೆ ಕರ್ಕೊಂಡು ಹೋಗಿ ಅವರಿಗೆ ಪ್ರಕೃತಿಯ ಪರಿಚಯ ಮಾಡಿಸುವಾಗ ಕೂಡ ಒಂದು ಸುಂದರವಾದ ಹಾಡಿದೆ. ಸಾರೆ ಕೆ ಸಾರೆ ಗಾಮ ಕೊಲೆ ಕರ್ ಗಾತೆ ಚಲೇ, ಪಾಪಾ ನಹಿ ಹೇ ಧಾನಿ ಸಿ ದೀದಿ, ದೀದಿ ಕೆ ಸಾತ್ ಹೇ ಸಾರೆ, ಸಾರೆ ಕೆ ಸಾರೆ ಗಾಮ ಕೊಲೆ ಕರ್ ಗಾತೆ ಚಲೆ. ಇನ್ನು ಈ ಚಿತ್ರದ ಹೃದಯ ಅನ್ನುವಂಥ ಒಂದು ಅದ್ಭುತವಾದ ಹಾಡು ಭೂಪೇಂದ್ರ ಸಿಂಗ್ ಹಾಗೂ ಲತಾ ಮಂಗೇಶ್ಕರ್ ಅವರ ಕಂಠದಲ್ಲಿ, ಅಂದರೆ ಎರಡು ಪ್ರತ್ಯೇಕ ಹಾಡುಗಳಾಗಿ ಮೂಡಿಬಂದಿವೆ. ಅದರ ವೈಶಿಷ್ಟ್ಯ ಏನಪ್ಪ ಅಂದರೆ, ಗುಲ್ಜಾರ್ ಅವರ ರಚನೆಯ ಆರ್.ಡಿ. ಬರ್ಮನ್ ಅವರ ಸಂಯೋಜನೆಯ ಈ ಗೀತೆಗೆ, ಲತಾ ಮಂಗೇಶ್ಕರ್ ಅವರು ಹಾಡಿರುವ ಗೀತೆಗೆ ಆ ವರ್ಷದ ಶ್ರೇಷ್ಠ ಗಾಯಕಿ ರಾಷ್ಟ್ರೀಯ ಪ್ರಶಸ್ತಿ ಕೂಡ ಬಂದಿದೆ. ಬೀತಿನ ಬಿತಾಯಿ ರೇನಾ ಬಿರ್ಹಾ ಕಿ ಜಾಯಿ ರೇನಾ, ಭೀಗಿ ಹುಯಿ ಅಖಿಯೋಂ ನೆ ಲಾಖ ಭುಜಾಯಿ ರೇನಾ, ಬಿತಿನ ಬಿತಾಯಿ ರೇನಾ. ಇಂಥ ಸಾಲುಗಳನ್ನು ಬರೆಯೋದಕ್ಕೆ ಕವಿ ಗುಲ್ಜಾರ್ ಅವರೊಬ್ಬರಿಗೆ ಸಾಧ್ಯ ಅಂತ ಕಾಣುತ್ತೆ. ನೋಡಿ, ಈ ಹಾಡಿನ ಅರ್ಥವಂತಿಕೆ ಕೂಡ ಎಷ್ಟು ಚೆನ್ನಾಗಿದೆ ಅಂದರೆ, ಬೀತಿನ ಬಿತಾಯಿ ರೈನಾ ಅಂದರೆ ಏನೇ ಮಾಡಿದ್ರೂ ಈ ರಾತ್ರಿ ಕಳೀತಾ ಇಲ್ಲ. ಬೀರು ಹಾಕಿ ಜಾಯಿ ರೇನಾ ಅಂದರೆ ಇದು ಒಂದು ರೀತಿಯಲ್ಲಿ ವಿರಹದ ರಾತ್ರಿ. ವಿರಹ ಅಂದ ತಕ್ಷಣ ನಾವು ಪ್ರೇಮಿಗಳು ಅಗಲುವಿಕೆ ಅನ್ನುವ ಒಂದು ಸಾಮಾನ್ಯವಾದ ಅರ್ಥವನ್ನು ಕಂಡುಕೊಂಡಿದ್ದೀವಿ. ಆದರೆ ಈ ವಿರಹ ಅನ್ನೋದಕ್ಕೆ ಒಂದು ವಿಸ್ತಾರವಾದ ಅರ್ಥ ಇದೆ. ಅಂದರೆ ನಾವು ಯಾರೇ ಆಪ್ತೇಷ್ಟರಿಂದ ದೂರ ಇದ್ದಾಗ ಅದನ್ನು ವಿರಹ ಅಂತ ಕರೀತಾರೆ. ಬಂಧು ಮಿತ್ರರಿರಬಹುದು, ಸ್ನೇಹಿತರಿರಬಹುದು, ಪರಿಚಯಸ್ಥರಿರಬಹುದು, ಯಾರೇ ದೂರವಾದಾಗಲೂ ಅದನ್ನು ವಿರಹ ಅಂತ ಕರೀತಾರೆ. ಇನ್ನು ಭೀಗಿ ಹುಯಿ ಅಕ್ಕಿಯೊನ್ನೆ ಲಾಖ್ ಭುಜಾಯಿ ರೇನಾ ಅಂದರೆ ಒದ್ದೆಯಾದ ಕಣ್ಣುಗಳು ಈ ರಾತ್ರಿಯನ್ನು ಕೊನೆಗೊಳಿಸುವ ಒಂದು ಪ್ರಯತ್ನದಲ್ಲಿ ತೊಡಗಿವೆ ಅಂತ. ಇಷ್ಟು ಅರ್ಥಪೂರ್ಣವಾದ ಹಾಡಿಗೆ ಆರ್.ಡಿ. ಬರ್ಮನ್ ಅವರು ಅಂಥ ಸುಂದರವಾದ ಸಂಯೋಜನೆಯನ್ನು ಮಾಡಿದ ಮೇಲೆ ಖಂಡಿತವಾಗಿಯೂ ಆ ಹಾಡಿಗೆ ಪ್ರಶಸ್ತಿ ಬಂದಿದ್ದರಲ್ಲಿ ಆಶ್ಚರ್ಯ ಏನೂ ಇಲ್ಲ. ಆ ಚಿತ್ರದಲ್ಲಿ ಯಾವ ಯಾವ ಪಾತ್ರಗಳು ಬರ್ತವೆ ಅದೆಲ್ಲವನ್ನು ಒಬ್ಬ ನಿರೂಪಕ ಇವರು ಹೀಗೆ ಇವರು ಹೀಗೆ ಅಂತ ಆ ಪಾತ್ರಗಳನ್ನು ಪರಿಚಯ ಮಾಡಿಸ್ಕೊಂಡು ಆಮೇಲೆ ಚಿತ್ರವನ್ನು ಪ್ರಾರಂಭಿಸುವಂಥ ಒಂದು ಪರಿಪಾಠವನ್ನು ನೋಡ್ತಾ ಇದ್ದೀವಿ. ಬಹಳ ಒಂದು ಚಾಕಚಕ್ಯತೆಯ ಕೆಲಸ ಇದು. ಯಾಕೆಂದರೆ ಯಾವ ಯಾವ ಪಾತ್ರಗಳು ಚಿತ್ರದಲ್ಲಿ ಬರ್ತವೋ ಆ ಪಾತ್ರಗಳ ಗುಣ ಏನು, ಅವುಗಳ ಸ್ವಭಾವ ಏನು, ಅವುಗಳ ಸ್ಥಾನ ಏನು ಆ ಕಥೆಯಲ್ಲಿ ಅನ್ನೋದನ್ನು ನೀವು ಸನ್ನಿವೇಶಗಳ ಮೂಲಕ ಹೇಳೋದು ಬೇರೆ. ಅದು ಒಂದು ಸಂಪ್ರದಾಯ ನಮ್ಮಲ್ಲಿದೆ. ಆದರೆ ಅದಕ್ಕಾಗಿ ಸಾಕಷ್ಟು ಸಮಯ ವ್ಯರ್ಥ ಆಗುತ್ತೆ. ಅಂದರೆ ಚಿತ್ರದ ಕಥೆಯನ್ನು ಹೇಳುವಾಗ ಅವರ ಸ್ವಭಾವವನ್ನು, ಅವರ ಗುಣವನ್ನು, ಅವರ ಸ್ಥಾನವನ್ನು ಎಲ್ಲವನ್ನು ಹೇಳೋದಕ್ಕೆ ಒಂದಿಷ್ಟು ರೀಲ್ಗಳು ಹೊರಟೋಗುತ್ತೆ. ಆದರೆ ನೀವು ಆರಂಭದಲ್ಲೇ ಒಬ್ಬ ನಿರೂಪಕ ಬಂದು ಈ ಚಿತ್ರದಲ್ಲಿ ಇಂತಿಂಥ ಪಾತ್ರಧಾರಿಗಳು, ಇವರು ಹೀಗೆ, ಇವರು ಹೀಗೆ, ಇವರು ಹೀಗೆ ಅಂತ ಹೇಳ್ತಾ ಹೋದಾಗ ನಿಮಗೆ ಆರಂಭದಲ್ಲಿಯೇ ಆ ಪಾತ್ರಗಳ ಪರಿಚಯ ಆಗುತ್ತೆ. ಅಂಥ ಒಂದು ತಂತ್ರವನ್ನು ನನಗೆ ತಿಳಿದಿರುವಂತೆ ಮೊದಲ ಬಾರಿಗೆ ಈ ಚಿತ್ರದಲ್ಲಿ ಬಳಕೆ ಮಾಡಿಕೊಂಡ್ರು. ಅದು ಇವತ್ತಿಗೂ ಜಾರಿಯಲ್ಲಿದೆ. ಇನ್ನು ಒಂದು ವಿದೇಶಿ ಚಿತ್ರವನ್ನು ಭಾರತೀಕರಣಗೊಳಿಸೋದು ಹೇಗೆ ಅನ್ನೋದಕ್ಕೆ ಕೂಡ ಇದೊಂದು ದೊಡ್ಡ ಉದಾಹರಣೆಯಾಗಿ ನಿಂತಿದೆ. ಜೊತೆಯಲ್ಲಿ ಸ್ಕ್ರೀನ್ ಪ್ಲೇ ಅಂದರೆ ಒಂದು ಚಿತ್ರಕ್ಕೆ ಚಿತ್ರಕಥೆಯೇ ಜೀವಾಳ ಅಂತ ಇವತ್ತಿಗೂ ಎಷ್ಟೋ ಜನ ಸಿನಿಮಾ ಪಂಡಿತರು ಹೇಳ್ತಾರೆ. ಆ ಚಿತ್ರಕಥೆಯನ್ನು ಅಭ್ಯಾಸ ಮಾಡುವಂಥವರು ಕೂಡ ಪರಿಚಯ ಚಿತ್ರವನ್ನು ನೋಡಬೇಕು. ಅಲ್ಲಿ ನಿಮಗೆ ಪಾತ್ರಗಳನ್ನು, ಸನ್ನಿವೇಶಗಳನ್ನು ಕಟ್ಟಿಕೊಡೋದು ಹೇಗೆ ಅನ್ನೋದಕ್ಕೆ ಬೇಕಾದಷ್ಟು ಉದಾಹರಣೆಗಳಿವೆ. ನೋಡಿ, ನಮ್ಮ ಶಿಕ್ಷಣ ವ್ಯವಸ್ಥೆ ಅನ್ನೋದು ನಿರಂತರವಾಗಿ ಹರಿಯುವಂಥ ಒಂದು ನದಿ. ಯಾಕೆಂದರೆ ಎಲ್ಲರ ಬಾಲ್ಯದಲ್ಲೂ ಶಿಕ್ಷಣ ಬೇಕೇ ಬೇಕು. ಒಂದು ದೇಶದ ಭವಿಷ್ಯ ಇರೋದೇ ಆ ದೇಶದಲ್ಲಿ ಎಂಥ ಶಿಕ್ಷಣ ವ್ಯವಸ್ಥೆ ಇದೆ ಅನ್ನೋದರ ಬಗ್ಗೆ. ಇವತ್ತಿಗೂ ಪಂಡಿತರು ತಲೆ ಕೆಡಿಸ್ಕೋತಾನೇ ಇದ್ದಾರೆ, ಶಿಕ್ಷಣ ವ್ಯವಸ್ಥೆಯಲ್ಲಿ ಏನು ಬದಲಾವಣೆಗಳನ್ನು ತರಬೇಕು ಅನ್ನೋದಕ್ಕೆ. ನಾನು ಈ ಸಂಚಿಕೆಯ ಆರಂಭದಲ್ಲಿ ಹೇಳಿದ ಆ ಆತ್ಮಹತ್ಯೆಯ ಪ್ರಕರಣಗಳನ್ನೆಲ್ಲ ನೋಡಿದಾಗ ಖಂಡಿತವಾಗಿಯೂ ಪ್ರತಿದಿನವೂ ನಾವು ಇಲ್ಲಿ ಪರಿಷ್ಕರಣೆಯನ್ನು ಮಾಡ್ತಾನೇ ಇರಬೇಕಾಗಿದೆ. ಯಾಕೆಂದರೆ ಬದಲಾದ ಕಾಲಘಟ್ಟದಲ್ಲಿ ನಾವು ಬೇರೆ ರೀತಿಯಲ್ಲಿಯೇ ಮಕ್ಕಳ ಬಗ್ಗೆ ಯೋಚಿಸಬೇಕಾಗಿದೆ. ಅಂಥದ್ದೊಂದು ಪ್ರಯತ್ನದಲ್ಲಿ ಇಂಥ ಚಿತ್ರಗಳು ದೊಡ್ಡ ಒಂದು ಕೊಡುಗೆಯನ್ನು ನೀಡಿವೆ. ಅದಕ್ಕಾಗಿ ಈ ಚಿತ್ರದ ಪರಿಚಯವನ್ನು ನಿಮಗೆ ಮಾಡಿಸಿದ್ದೀನಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ನಮಸ್ಕಾರ.